Sandur ತಾಲೂಕಿನ ರಣಜಿತ್ಪುರ ಗ್ರಾಮದ ಬಳಿ ಇರುವ Ranjitpura infrastructure private limited sponge iron ಉದ್ದಿಮೆಯಿಂದ ಹೊರಸೂಸುತ್ತಿರುವ ಕಪ್ಪು ಧೂಳಿನ ಪರಿಣಾಮ ಸ್ಥಳೀಯ ರೈತರ ಬೆಳೆಗಳು ಹಾನಿಗೊಳಗಾಗಿದ್ದು ಮಣ್ಣಿನ ಫಲವತ್ತತೆ ಕುಂಠಿತಗೊಂಡಿದೆ ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕರೂರು ಮಾಧವರೆಡ್ಡಿ ದೂರು ಸಲ್ಲಿಸಿದ್ದರು. ಈ ದೂರಿನ ಹಿನ್ನೆಲೆ ವಿಜ್ಞಾನಿಗಳ ತಂಡ ಶುಕ್ರವಾರ ರಣಜಿತ್ಪುರ ಮತ್ತು ನರಸಾಪುರ ಗ್ರಾಮಗಳಿಗೆ ಭೇಟಿ ನೀಡಿದ್ದು, ಸ್ಥಳೀಯ ರೈತರ ಜಮೀನುಗಳಲ್ಲಿ ಮೇಲ್ನೋಟ ಪರಿಶೀಲನೆ ನಡೆಸಿತು. ಮೇಲ್ವಿಚಾರಣೆ ನಡೆಸಿದ ವಿಜ್ಞಾನಿಗಳ ಪ್ರಕಾರ ಕಪ್ಪು ಧೂಳಿನ ಪತನೆಯು ಮಣ್ಣಿನ ಗುಣಾತ್ಮಕತೆಯನ್ನು ಹಾಳು ಮಾಡುವುದರೊಂದಿಗೆ ಬೆಳೆಗಳ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ತಡೆಗಟ್ಟುತ್ತಿದೆ. ಇದರಿಂದಾಗಿ ಶೇಂಗಾ, ಜೋಳ, ಹತ್ತಿ, ಮೆಕ್ಕೆಜೋಳ ಮುಂತಾದ ಕರಿಮಿಟದ ಬೆಳೆಗಳು ಹಾಗೂ ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ತೆಂಗು, ಮಾವು, ಬಾಳೆ ಮುಂತಾದವುಗಳ ಬೆಳವಣಿಗೆ ತಗ್ಗುತ್ತಿದೆ. ಕಪ್ಪು ಧೂಳಿನ ಪರಿಣಾಮ ಬೆಳೆಗಳ ಇಳುವರಿ ಗಣನೀಯವಾಗಿ ಕಡಿಮೆಯಾಗಿದ್ದು, ಈ ನಷ್ಟವು ರೈತರಿಗೆ ಆರ್ಥಿಕ ಸಂಕಷ್ಟವನ್ನು ಉಂಟು ಮಾಡುತ್ತಿದೆ. ಈ ಹಾನಿಯ ಅಧ್ಯಯನವನ್ನು ಗಂಭೀರವಾಗಿ ಕೈಗೊಂಡು ಸೂಕ್ತ ಪರಿಹಾರ ನೀಡುವಂತೆ ರೈತ ಸಂಘ ಒತ್ತಾಯಿಸಿದೆ. ದೂರಿನ ಹಿನ್ನೆಲೆಯಲ್ಲಿ RIPL ಕಂಪನಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಮತ್ತು ಬೆಳೆ ಹಾನಿಗೆ ಪರಿಹಾರ ಒದಗಿಸುವಂತೆ ರೈತ ಸಂಘ ದಿಟ್ಟ ಮನವಿ ಮಾಡಿದೆ.
ಇನ್ನ ಸ್ವಲ್ಪ ಮಳೆ ಪಳೆ ಬಂದು ಹೋಗಿದೆ ಸರ್.
ಹೌದು.
ನಾವು ಏನೋ ನಮ್ಮ ಮೆಕ್ಕೆಜೋಳ ನಾವು ಮುರಿಯಕ್ಕೆ ಒಳಗೆ ತೂರಿದ್ರೆ ಈ ಬಟ್ಟೆ ಐತಲ್ಲ ಎಲ್ಲ ಕರ್ರಗಾಗ್ತತೆ.
ಹ್ಮ್
ಕೋಲ್ ಮೈನ್ಸ್ನಲ್ಲಿ ಕೆಲಸ ಮಾಡ್ಯಾರ ಅದಂಗ ಆಗ್ಬಿಡ್ತಾರೆ ನಮ್ಮ ರೈತರು.
ಹಾ, ಅಂದ್ರೆ ಇದು ನಮ್ಮ ಮನುಷ್ಯರಿಗೆ ಸುತ್ತ ಆರೋಗ್ಯ ಸಮಸ್ಯೆ ಐತೆ.
ಆಮೇಲೆ ಸರ್ ಇಲ್ಲಿ ಜೇನ್ ಬಿಟ್ಟದ್ದು ಒಂದ್ ನಾಲ್ಕೈದು ಜೇನ್ ಇಟ್ಟಿದ್ವು. ಅವು ಜೇನ್ ಹೆಂಗಿದ್ದು ಗೊತ್ತೇನ್ ಸರ್?
ಕರ್ರ
ನಾವು ಹಳ್ಳಿಗಳಲ್ಲಿ ಕೊಡಗುಣಿ ಇರ್ತೈತಲ್ಲ, ಗೋತದ ಕೊಡಗುಣಿ, ಆ ಗೋತ ಇದ್ದಂಗಿತ್ತ ಜೇನ್ ಕರ್ರಗ.
ಹಂಗೈತೆ ಸರ್.
ಮನುಷ್ಯರಿಗೆ ಸುತ್ತ ಪ್ರಾಬ್ಲಮೇ ಇದು,
ಆ ಗೋತ ಗೋತ ಇರ್ತೈತಲ್ಲ ಹಂಗಿದ್ದು ಸರ್.
ಅಲ್ಲ, ಮನುಷ್ಯರಿಗೆ ಮೇನ್ ಡಸ್ಟ್ ಇದು ಆಗೇ ಆಗುತ್ತೆ. ಹ್ಮ್ ಹ್ಮ್
ಅಲರ್ಜಿ ಆಗುತ್ತೆ.
ಸರ್, ಇಲ್ಲಿ ಕನಿಷ್ಠ ನಾಲ್ಕೈದು ಜನ ಪ್ರತಿ ವರ್ಷ ನಮ್ಮೂರಾಗ ಕ್ಯಾನ್ಸರ್ ಇಂದ ಸಾಯಕತ್ತಾರ ಸರ್. ಹೌದು, ಒಳಗ ಒಳಗ ಏನೈತೆ ಗೊತ್ತಿಲ್ಲ.
ಜಾಸ್ತಿನೇ ಜಾಸ್ತಿನೇ
ಅಲ್ಲ, ನಮ್ ಸಣ್ಣೂರಲ್ಲಪ್ಪ.
ಹ್ಮ್ ಕ್ಯಾನ್ಸರು, ಆಮೇಲೆ ಇನ್ನೊಂದು ಸರ್ ಟ್ಯೂಬರ್ಕ್ಯುಲೋಸಿಸ್, ಟಿ
ಹ್ಮ್ ಇಲ್ಲ,
ಆಯ್ತು ಸರ್,
ಬಿ ಪೇಷಂಟ್ ಸಹಿತ ಬಹಳ ಇಲ್ಲಿ.
ಇನ್ನು ಒಗೀತೆ ಅದು ಈಗ ಮೊನ್ನೆ ಮ- ಇದು.
ಇಳ್ದತ್ ಸರ್, ತಳಕ್ ಇಳ್ದತ್ತೆ.
ಹ್ಮ್
ಟಿ ಬಿ ಪೇಷಂಟ್ ಜಾಸ್ತಿ ಈಗ ಇಲ್ಲೆಲ್ಲ ಐತಲ್ಲ,
ಹ್ಮ್ ಹ್ಮ್
ಅದು ಇಳ್ದತ್ ಸರ್, ತಳಕ್ ಇಳ್ದತ್ತೆ. ಹ್ಞೂ ಸರ್, ಹಾಂ ಆಯ್ತು ಸರ್.
ಹ್ಮ್ ಈಗ ಐತಲ್ಲ,
ಇದು ಎ- ಎಷ್ಟು, ಎರಡು ವರ್ಷದ ಆಯ್ತಾ?
ಎರಡು ವರ್ಷ ನಾಲ್ಕು ತಿಂಗಳು ಸರ್.
ಎಲ್ಲ ಹೇಳ್ದ ನೋಡ್ರಿ.
ಸರ್, ನೀವು ಪರಿಸರ ನೋಡಿ ಸರ್, ಇಲ್ಲಿ ಇಷ್ಟ ಹತ್ರದಲ್ಲಿ ನಮ್ದು ಗುಡ್ಡ ಇದೆ.
ಅದು ಕರ್ಗ ನೋಡಿ ಸರ್, ಬ್ಲ್ಯಾಕ್ ಹೆಂಗ್ ಕಾಣ್ತದೆ ಅಡವಿ ಸರ್.
ಹ್ಮ್ ಹ್ಮ್
ಅಡವಿ ಬ್ಲ್ಯಾಕ್ ಕಾಣುತ್ತೆ ಸರ್, ಅದಷ್ಟು ಡಸ್ಟ್ ಹೊಡಿತೆ ಸರ್.
ಪಕ್ಕದ ಯಾವ ಬೆಳೆ ಐತೆ ಆ ಕಡೆ?
ಅಲ್ಲಿ ಉಳ್ಳಾಗಡ್ಡೆ
ಆ ಕಡೆ ನಾವು ಈರುಳ್ಳಿ ಇದು ಇದು ಉಳ್ಳಾಗಡ್ಡೆ ಹಾಕ್ಯಾರ ಸರ್.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಕ ಇದು ಶೇ ಇದು ಹಾಕ್ಯಾರ, ಮೊನ್ನೆ ಕಡಲೆ ಹಾಕ್ಯಾರ.
ಕಡಲೆ.
ಬರ್ರಿ, ಹೋಗ್ ಬರ್ರಿ ಆ ಕಡೆ. ಒಂದೆರಡು ಫ್ಯಾಕ್ಟ್ರಿಗಳಾಗಿದಾವಲ್ಲ ಈಗ.
ಇವು ಸರ್ ಎರಡು ಸಾವಿರ ಯಾವ ಅಡಿಕೆ ಮರ ಸರ್?
ಪಪ್ಪಾಯಿ ಪಪ್ಪಾಯಿ
ಏ ಪಪ್ಪಾಯಿ ಪಪ್ಪಾಯಿ ಅದೇ ಮನೆ ಪೂರ್ತಿ ಹಾಕೊಂಡಿರ್ತಾರೆ ಸರ್.
ಪಪ್ಪಾಯಿ ಒಂದು ನಾಲ್ಕೈದು ಗಿಡ ಅದ ಸರ್. ಅಲ್ಲಿ ಒಂದು ನಾಲ್ಕು ಅದಾವ ಮನೆಗೆ ಸರ್ ಹಾಕ್ಯಾರ.
ಇವು ತೆಂಗು ಎಷ್ಟು ಅದಾವಪ್ಪ?
ತೆಂಗು ಐವತ್ತದ ಸರ್.
ಒಂದು ಐವತ್ತು ಅದಾವಲ್ಲ. ಹ್ಞೂ
ಅವು ಚಿಕ್ಕ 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 ಆಗ್ಬಿಟ್ಟವು ಅವು.
ಇದು ನೋಡ್ರಿ ಸರ್, ಮರಗಳು ಹೆಂಗಾಗ್ಯಾವ ನೋಡ್ರಿ, ಯಾವ ರೀತಿ ಆಗ್ಯಾವ.
ಹಣ್ಣು ಆಗಿದೆ. ರೋಗ ಬಿದ್ದಿರೋ ಆದಂಗ ಆಗ್ಬಿಟ್ಟಾವು ತುಂಬಾ.
ಕಬ್ಬು ಮತ್ತೆ ಉಳ್ಳಾಗಡ್ಡಿ ಹಾಕ್ತಾರೆ ಈಗ. ನೆಕ್ಸ್ಟ್ ಈಗ ನಮ್ದು ಜಾಸ್ತಿ
ಇದು ಈರುಳ್ಳಿ ಗಿರುಳ್ಳಿ ಹಾಕಿ ಸರ್,
ಉಳ್ಳಾಗಡ್ಡೆ ಹಾಕಿದ್ವಿ ಸರ್, ಅಲ್ಲಿ ಬೀಜ ಉಗ್ಗಿ ಬಿಟ್ಟಿ ಸರ್.
ಹಾಕಿರಿ ಆಗಲ್ಲ.
ಬೀಜ ಉಗ್ಗೈತೆ ಸರ್.
ಹಾ, ಉಳ್ಳಾಗಡ್ಡಿನೇ ಜಾಸ್ತಿ ಈಗ. ನಮ್ಮ ಒಂದ್ ಮೂರ್ನಾಲ್ಕು ಊರು ಫುಲ್ ಉಳ್ಳಾಗಡ್ಡಿ ಈಗ.
ಪೂರ್ತಿ ಲಾಂಗ್ ಫಾರ್ಮ್ ಹೇಳ.
ಈಗ ಅವೆಲ್ಲ ಇದಾವಲ್ಲ ಸರ್, ಅವೆಲ್ಲ ಸುಮ್ಮನೆ ಬೀಳ್ ಬಿಟ್ಬಿಟ್ಟಾರ ನೋಡ್ರಿ, ಧೂಳಾಗಲ್ಲ.
ಅದು ಡಸ್ಟಿಗೆ ಸರ್ ಬ್ಲ್ಯಾಕ್ ಆಗೋದಕ್ಕ ಬಿಟ್ಟು ಬಿಟ್ರು ಸರ್.
ಆ ಮ್ಯಾಲೆ ಏನಿದಾವಲ್ಲ ಸರ್, ತಗಡ್ ಹಾಕಿರಲ್ಲ ಅಲ್ಲಿ ಎಲ್ಲ, ಅವೆಲ್ಲ ಧೂಳಾಗದ.
ಆ, ಅಲ್ಲಿ ಹೋಗಿದ್ವಲ್ಲ ನಾವು, ಅಲ್ಲಿ ದಾರಿ ಹ್ಮ್ ಹ್ಮ್ ಅಲ್ಲ, ಅಲ್ಲಿಗೆ ಹೋಗಿ
ಹ್ಞೂ ಸರ್, ದಾರಿ ಐತೆ ಸರ್ ಅಲ್ಲಿ.
ಅದಕ್ಕೆ ನಾನು ಹೇಳ್ತಂತಪ್ಪ,
ಅಲ್ಲಿ ಹಳ್ಳ ಐತಲ್ಲ, ಅಲ್ಲಿದ್ದ ಹೊಳ್ಳಿ ಈ ಕಡೆ ಬಂದ್ವಿ ನಾವು ಮತ್ತೆ.
ಹಾಂ ಸರ್, ಅದೇ ಅಲ್ಲಿ ರೋಡ್ ಇದು ಮಾಡಕತ್ತಾರೆ.
ಅಲ್ಲಿ ಹಾಕಿದ್ದಾರೆ ಬ್ಲ್ಯಾಕ್ ತೆಗ್ನಾಗಿದ್ದಾರ.
ಹ್ಮ್.
ನೀನು ನಮ್ಮ ತೋಟಕ್ಕೆ ಬಾ ಒಂದ್ಸರ್ತಿ.
ಹ್ಮ್ ಹ್ಮ್
ಹ್ಞೂ ಎಕರೆಗೆ ಐದು ಲಕ್ಷ ಆದಾಯ ಬರೋದು ಹೇಳ್ಕೊಡ್ತೇನೆ. ಆ ತೋಟಗಾರಿಕೆ ಇಲಾಖೆಯವರೆಲ್ಲ ನನಗೆ ಜ್ಞಾನ ತುಂಬಿಟ್ಟಿದಾರ.
ಹೌದಾ? ಹ್ಮ್.
ಹೌದ್ರಾ?